ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂದ್ರೆ ಸಬ್ಬಸ್ಗಿ ಮಸಾಲ ರೊಟ್ಟಿ ಮಾಡ್ಬೇಕಲ್ಲಕತ್ತೀನಿ ರೀ. ಸಬ್ಬಸ್ಗಿ ಮಸಾಲ ರೊಟ್ಟಿ ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೊತೀನಿ. ಸಬ್ಬಸ್ಗಿ ರೊಟ್ಟಿ ಮಸಾಲ ಮಾಡ್ಲಕ್ಕ ಇಲ್ಲಿ ನಾನು ಸಬ್ಬಸ್ಗಿ ತೊಗೊಂಡೇನಿ ರೀ ಒಂದು ಕಟ್ಟು. ಇದು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೀನಿ, ರಾತ್ರಿಗೆ ಕ್ಲೀನ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಕಟ್ಟಿನಷ್ಟು ಸಬ್ಬಸ್ಗಿ ತೊಗೊಂಡೀನಿ. ಇಲ್ಲಿ ಒಂದು ಬಟ್ಲದಷ್ಟು ಜೋಳದ ಹಿಟ್ಟು ತೊಗೊಂಡೀನಿ ರೀ. ಇಲ್ಲಿ ಒಂದು ಬಟ್ಲದಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಇಲ್ಲಿ ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಇದು ಜೋಳದ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ. ಇವೆರಡು ಸ್ವಲ್ಪ ಕಡಿಮೆ ತೊಗೊಂಡೀನಿ. ಇಲ್ಲಿ ಅಂಕಾರ ಉದ್ದಿನ ಬೇಳೆ ಮೆಂತ್ಯ ನೆನೆ ಇಟ್ಕೊಂಡೀನಿ ರೀ. ಸಣ್ಣ ಸ್ಪೂನ್ ಇರ್ತದಲ್ಲ ರೀ, ಅದರಲ್ಲೇ ಒಂದೂವರೆಯಷ್ಟು ಉದ್ದಿನ ಬೇಳೆನ ನೆನೆ ಹಾಕೀನಿ ರೀ. ಮತ್ತು ಒಂದು ಅರ್ಧ ಸ್ಪೂನಿನಷ್ಟು ಮೆಂತ್ಯ ಹಾಕ್ಕೊಂಡೀನಿ ರೀ. ಇವೆರಡೂ ನಾನು ಒಂದು 2 ಗಂಟೆ ನೆನೆ ಹಾಕಿದೆ, ನೆಂದವ್ರಿ. ಇದು ಮಿಕ್ಸಿಗೆ ಹಾಕೋಬೇಕಾಗ್ತದೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ, ಕರಿಬೇವು ಸೊಪ್ಪು ತೊಗೊಂಡೀನಿ ರೀ, ಜೀರಿಗೆ ಮತ್ತು ಅಜ್ವೈನ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ರೀ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಜೀರಿಗೆ ಇದಿಷ್ಟು ಕೂಡ ಮಿಕ್ಸಿಗೆ ಹಾಕೋಬೇಕ್ರಿ. ಮತ್ತು ನೆನೆ ಹಾಕಿದ ಬೇಳೆ ಕೂಡ ಮಿಕ್ಸಿಗೆ ಹಾಕೋತೀನಿ ರೀ ನಾನು. ಇವಾಗ ಫಸ್ಟಿಗೆ ಇದನ್ನು ಹಾಕೋತೀನಿ. ಬೇಳೆ ನೆನೆ ಹಾಕಿದನಲ್ರಿ, ಉದ್ದಿನ ಬೇಳೆ, ಮೆಂತ್ಯ ಇವೆರಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದು ಸ್ವಲ್ಪ ನುಣ್ಣಗೆ ಹರ್ಕೋತೀನಿ ರೀ. ನೋಡಿರಿ, ನಾನು ಉದ್ದಿನ ಬೇಳೆ ಮತ್ತು ಮೆಂತ್ಯ ಇದರೊಳಗೆ ನಾನು ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು ಕೂಡ ಇದರೊಳಗೆ ಒಟ್ಟಿಗೆ ಹಾಕಿ ನಾನು ರುಬ್ಕೊಂಡೆ ರೀ. ಈ ರೀತಿ ಅಷ್ಟೂ ಮಿಕ್ಸ್ ಮಾಡ್ಕೊಂಡು ನಾನು ಬೇಳೆಯ ನೆನೆ ಇಟ್ಟಿದ್ನಲ್ಲ, ಉದ್ದಿನ ಬೇಳೆ, ಮೆಂತ್ಯ, ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಇದಿಷ್ಟನ್ನು ಒಟ್ಟಿಗೆ ಹರ್ಕೊಂಡೆ ರೀ ನಾನು. ನೋಡ್ತಾ ಇರ್ಬೋದು ನೀವು. ಇದಿಷ್ಟು ಇಟ್ಟು ಸಣ್ಣಗೆ ಹರ್ಕೊಂಡಿನಿ ನೋಡಿರಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ನಾನು ನೀಟಾಗಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ನೋಡ್ರಿ, ಇಲ್ಲಿ ಜೋಳದ ಹಿಟ್ಟು ಹಾಕೊಳಕತ್ತೀನಿ ರೀ ನಾ. ಸೋಸಿ ಇಟ್ಕೊಂಡಿನಿ ರೀ ಮುಂಚೆನೇ, ಇದೆಲ್ಲ ಹಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಜೋಳದ ಹಿಟ್ಟು ಮತ್ತು ಇವಾಗ ಗೋಧಿ ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಲ್ಲ ರೀ, ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಇದರೊಳಗೆ ಇವಾಗ ಕಡಲೆ ಹಿಟ್ಟು ಹಾಕೋತೀನಿ ರೀ. ಅಷ್ಟೂ ನಾನು ಮುಂಚೆನೇ ಜರಡಿ ಹಿಡಿದು ಇಟ್ಟಿದ್ದೆ ರೀ ಇದಕ್ಕೆ. ಇದಿಷ್ಟೂ ನಾನು ಹಾಕ್ಕೊಂಡೆ. ಇವಾಗ ಇದರಲ್ಲಿ ಸಬ್ಬಸ್ಗಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ರೀ, ಅದು ಕೂಡ ನಾನು ಹಾಕ್ಕೊಂಡೇನಿ. ಇಲ್ಲಿ ನಾನು ಬಂಡೆ ಮೇಗೆ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ನಾವು ರೊಟ್ಟಿ ಚಪಾತಿ ಇದೇ ಬಂಡಿ ಮೇಗೆ ಮಾಡ್ತೇವಲ್ಲ ರೀ, ಹಾಗಾಗಿ ನಾನು ಬಂಡೆ ಮೇಗೆ ನೀಟಾಗಿ ಕಲ್ಸ್ಕೋಬೇಕಂತೇಳಿ ನಾನು ಇಲ್ಲಿ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರ್ಸಮ್ರಿ. ಇವಾಗ ನೋಡಿರಿ, ಸಬ್ಬಸ್ಗಿ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋಬೇಕಾಗ್ತದೆ. ಉಪ್ಪು ಹಾಕ್ಕೊಂಡೀನಿ ರೀ. ಇವಾಗ ನಾವೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹರ್ಕೊಂಡಿದ್ನಲ್ಲ ರೀ, ಉದ್ದಿನ ಬೇಳೆ, ಸ್ವಲ್ಪ ಮೆಂತ್ಯ, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಕೊತ್ತಂಬರಿ, ಕರಿಬೇವು ಅದು ಕೂಡ ನಾನು ಒಟ್ಟು ಇದಕ್ಕೆ ಸವರಿ ಹಾಕೋತೀನಿ ರೀ. ಇವಾಗ ಅಜ್ವೇನ ತೊಗೊಂಡಿನಲ್ರಿ, ಅಜ್ವೇನ ಹಾಕೋತೀನಿ. ಇದಕ್ಕೆ ಮೇನ್ ಇನ್ನೊಂದು ಏನು ಸೇರ್ಸ್ಕೋಬೇಕಪ್ಪ ಅಂತಂದ್ರೆ, ಈ ಸಬ್ಬಸ್ಗಿ ಮಸಾಲ ರೊಟ್ಟಿಗೆ ನಾವು ಇನ್ನೊಂದು ಮುಖ್ಯವಾಗಿ ಸೇರಿಸ್ಕೊಳ್ಳೋಂಥದ್ದು ಒಂದೇ ಒಂದು ಎಗ್ ರೀ. ಈ ಎಗ್ ನಾವು ಇದಕ್ಕೆ ಸೇರಿಸ್ಕೊಂಡು ಮಾಡ್ದೇವಪ್ಪ ಅಂದ್ರೆ ಸೂಪರಾಗಿ ಬರ್ತದೆ ನೋಡಿರಿ ಮೊಟ್ಟೆ. ಇದು ನಾನು ಇದಕ್ಕೆ ಒಡೆದು ಹಾಕೋತೀನಿ ರೀ. ನೋಡಿರಿ, ನಾನು ಇದಕ್ಕೆ ಮೊಟ್ಟೆ ಸೇರಿಸ್ಕೊಂಡಿನಿ. ಈ ಮೊಟ್ಟೆನ ಸೇರಿಸ್ಕೊಂಡು ನಾವು ಇದನ್ನು ನೀಟಾಗಿ ಕೈಲೇ ಕಲ್ಸ್ಕೋಬೇಕಾಗ್ತದೆ ರೀ. ಇದು ಕೈಯಿಂದ ಕಲಸಿದ್ರೇ ತುಂಬ ಚೆನ್ನಾಗಿ ಬರ್ತದೆ ರೀ. ಇದನ್ನು ನೀಟಾಗಿ ನಾನು ಕಲ್ಸ್ಕೊತೀನಿ. ಮತ್ತು ಇದಕ್ಕೆ ಪುದೀನ ಇದ್ದರೂ ಕೂಡ ಸೇರಿಸ್ಕೋಬೇಕು ನೋಡಿರಿ. ಪುದೀನ ಇತ್ತಂದ್ರೆ ಇನ್ನೂ ಇದ್ರ ರುಚಿ ಹೆಚ್ಚಾಗ್ತದ ಈ ಮಸಾಲ ರೊಟ್ಟಿ. ಈಗ ನಾನು ಇದಕ್ಕೆ ಎಗ್ ಸೇರಿಸ್ಕೊಂಡಿನಲ್ರಿ, ಇವಾಗ ಇದು ನೀರು ಹಾಕ್ಕೊಂಡು ನಾದ್ಕೋತೀನಿ ರೀ. ನಾನು ತಣ್ಣೀರಿಗೆ ಹಾಕೋಬೋದು ರೀ, ಬಿಸಿನೀರು ಹಾಕೋಬೇಕಂತೇನಿಲ್ಲ, ತಣ್ಣೀರಿಗೆ ಹಾಕೋತೀನಿ. ಇಲ್ಲಿ ನಾನು ಮಸಾಲೆ ಅರ್ದಿನಲ್ರಿ, ಅದಕ್ಕೆ ನಾನು ಒಂದಿಷ್ಟು ನೀರು ಹಾಕಿಟ್ಟೀನಿ, ಮಸಾಲೆ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ. ಇದೇ ನೀರಿಂದ ನಾನು ಇದು ನೀಟಾಗಿ ಹದವಾಗಿ ನಾದ್ಕೋತೀನಿ ರೀ. ಇದು ನಾದ್ಕೊಂಡು ತೊಗೋತೀನಿ ರೀ. ಇವಾಗ ನೋಡಿರಿ, ನಾನು ಈ ಥರ ಹಿಟ್ಟನ್ನು ಕಲಸ್ಕೊಂಡು ತೊಗೊಂಡೀನಿ ನೋಡಿರಿ. ನಾವು ಬಂಡೆ ಮೇಗೆ ಕಲ್ಸ್ಕೊಂಡೇವಂದ್ರೆ ತುಂಬ ಚೆನ್ನಾಗಿ ಹದವಾಗಿ ಬರ್ತದ್ರಿ ಹಿಟ್ಟು. ನೋಡಿರಿ, ಒಬ್ಬೊಬ್ರಿಗೆ ಒಂದೊಂದು ಥರ ಬೇಕಾಗ್ತದ. ಕೆಲವೊಬ್ರಿಗೆ ಟೈಟ್ ಕಲ್ಸ್ಕೋತಾರೆ, ಅಂದರೆ ಗಟ್ಟಿ ಕಲ್ಸ್ಕೋತಾರೆ. ಇನ್ನು ಕೆಲವೊಬ್ರು ಸ್ವಲ್ಪ ಡಿಲ್ಲ ಇಟ್ಟೆ ರೊಟ್ಟಿ ತಟ್ತಾರೆ ರೀ. ನನಗಂತೂ ಇಷ್ಟ ಆಗ್ಬೇಕು ನೋಡಿರಿ. ಇಷ್ಟ ಆದ್ರೆ ಚೆನ್ನಾಗಿ ಬರ್ತದೆ ರೀ. ಸಖತ್ ಆತಾವ್ರಿ ರೊಟ್ಟಿ ಮಾತ್ರ, ಭಾಳ ಸೂಪರ್ ಆತಾವ. ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದು. ಈ ಥರ ನಾದ್ಕೊಂಡ್ರೆ ಸಾಕು ನೋಡಿರಿ. ಇದೇನು ನೆನಿಬೇಕಂತೇನಿಲ್ಲ ರೀ. ನೆನೆಸ್ಬೇಕು ಒಂದು 5 ನಿಮಿಷ 10 ನಿಮಿಷ ಅಂತೇಳಿ ಏನು ಅವಶ್ಯಕತೆ ಇಲ್ಲ. ಡೈರೆಕ್ಟ್ರ್ ಹಾಗೆ ನಾದ್ಕೊಳ್ಳೋಣ. ನಾವು ಜೋಳದ ರೊಟ್ಟಿ ಹೆಂಗೆ ತಟ್ತೀವಲ್ಲ ರೀ, ಅದೇ ರೀತಿ ತಟ್ಕೊಂಡ್ರೆ ಸಾಕು ನೋಡಿರಿ. ನೋಡಿರಿ, ಈ ಥರ ಆಯ್ತಿದೆ ಇವಾಗ. ಇದಕ್ಕೆ ನೀಟಾಗಿ ಇವಾಗ ಹಿಟ್ಟು ಒಂದು ಸ್ವಲ್ಪ ಹಚ್ಚಿ ಬಡಿಲಿಕ್ಕೆ ಒಂದು ಸ್ವಲ್ಪ ಜೋಳದ ಹಿಟ್ಟು ತೊಗೋತೀನಿ ರೀ. ಇದು ತುಂಬಾ ಸಖತ್ತಾಗಿ ಆತಾವ್ರಿ ಸಬ್ಬಸ್ಗಿ ಮಸಾಲ ರೊಟ್ಟಿ. ಮಸಾಲ ರೊಟ್ಟಿನೂ ಅನ್ಬೋದು ಅಥವಾ ಚಪಾತಿ ಕೂಡ ಅನ್ಬೋದು ನೋಡಿರಿ, ಮಸಾಲ ಚಪಾತಿನೂ ಅನ್ಬೋದು. ಇದು ಕೈಲಾರೆ ತೀಡ್ಬೋದು, ಇದು ಬೆಳ್ಳುಣಿಗೆ ಇರ್ತಾರೆ ಅದ್ರಲ್ಲಾರು ತೀಡ್ಕೋಬೋದು ಅಥವಾ ಕೈಯಿಂದನೂ ತಟ್ಬೋದು. ನಾವು ಒಂದು ಸ್ವಲ್ಪ ತಟ್ಟಿ ಆಮ್ಯಾಗ ಬೆಳ್ಳುಣಿಗೆನೇ ತೀಡ್ತೀನಿ ನೋಡಿರಿ. ಇವಾಗ ಇದಕ್ಕೆ ಹಚ್ಚಿ ಬಡಿಲಿಕ್ಕೆ ಒಂದು ಸ್ವಲ್ಪ ಹಿಟ್ಟ ತೊಗೋತೀನಿ ರೀ. ನೋಡಿರಿ, ನಾನಿಲ್ಲಿ ಹಿಟ್ಟ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟ ಕೊಚ್ಚಿ ತೊಗೊಂಡೀನಿ ರೀ. ಸ್ವಲ್ಪ ಹಚ್ಚಿ ಬಡಿಬೇಕಲ್ರಿ, ಹಾಗಾಗಿ ಇಲ್ಲಿ ಕೂಡ ನಾನು ಒಂದು ಸ್ವಲ್ಪ ಎಣ್ಣೆ ಕೂಡ ತೊಗೊಂಡಿನಿ. ಎಣ್ಣೆ ಹಚ್ಚಬೇಕಲ್ರಿ, ಹಾಗಾಗಿ ಎಣ್ಣೆ ಕೂಡ ತೊಗೊಂಡಿನಿ. ನಾನು ಗ್ಯಾಸ್ ಹಚ್ಚಿ ಒಂದು ತವಾ ಇಟ್ಕೊಂಡೀನಿ ರೀ, ದೋಸೆ ತವಾ. ಅದು ಕಾಯೋಷ್ಟೊತ್ತಿಗೆ ನಾವು ಒಂದು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ ನೋಡಿರಿ. ನಾನು ಒಂದಿಷ್ಟು ಹಿಟ್ಟು ತೊಗೊಂಡಿನಿ. ನೀವು ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕೊಳ್ಳೋಣ. ಒಂದು ಸ್ವಲ್ಪ ತಡ್ತೀನಿ ರೀ ಇದು ಮೊದಲು.
ನೋಡಿ, ಇಷ್ಟು ತಟ್ಕೊಂಡೀನಿ ರೀ. ಇವಾಗ ಇದನ್ನು ನಾನು ಈ ಥರ ಒಂದು ಬೆಲ್ಲುಣಿಗೆಲೆ ತೀಡ್ಕೊತೀನಿ ರೀ. ದಪ್ಪ ಬೇಕಾದ್ರೂ ಮಾಡ್ಕೋಬೋದು, ನಾವು ತೆಳ್ಳ ಕೂಡ ಮಾಡ್ಕೋಬೋದು ರೀ. ಯಾವ ರೀತಿ ಮಾಡ್ಕೊಂಡ್ರು ಚೆನ್ನಾಗಿರ್ತದ್ರಿ ಇದು. ನೋಡಿರಿ, ಈ ಥರ ಮಾಡ್ಕೊಳ್ಳೋದು ನೋಡಿರಿ, ತುಂಬಾ ಚೆನ್ನಾಗಿರ್ತದೆ ರೀ ತಿನ್ನಕ್ಕಂತೂ. ಇದು ಏನು ಚಟ್ನಿ ಅದು ಯಾವುದೇ ಚಟ್ನಿ ಅದು ಇಲ್ಲ ಅಂದ್ರೂ ಬರೇದೆ ಹಾಗೇನೆ ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ತಿನ್ಬೋದು ನೋಡ್ರಿ. ಇದು ಈ ಥರ ಇಷ್ಟು ಮಾಡ್ಕೊಂಡೀನಿ ರೀ ನಾನು. ಇದನ್ನು ಇವಾಗ ಹಾಕೋತೀನಿ ರೀ ತವಾಕ. ಇಲ್ಲಿ ನೋಡ್ರಿ, ನಾನು ತವಾಕ್ ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಮ್. ಎಣ್ಣೆನೂ ಕೂಡ ಹಚ್ಕೋಬೋದು ಮತ್ತು ನೀರು ಕೂಡ ಹಚ್ತಾರೆ ರೀ. ನಾನು ನೀರನ್ನು ಹಚ್ತೀನಿ. ಇಲ್ಲಿ ಒಂದು ಫಸ್ಟ ಎಣ್ಣೆ ಹಚ್ಕೊಳಕತ್ತೀನಿ ರೀ. ಇದು ಆದ ಬಳಿಕ ನೀರು ಹಚ್ಚೋದನ್ನು ಮಾಡಿ ತೋರಿಸ್ತೀನಿ ರೀ. ತುಂಬಾ ಚೆನ್ನಾಗಿರ್ತದೆ ರೀ. ಒಂದು ಸೈಡ ಈ ನಾ ಈಗ ಎಣ್ಣೆ ಹಚ್ಚಕತ್ತೀನಲ್ಲ ರೀ, ಆ ಸೈಡ ನಾವು ಮಾಮೂಲಿ ರೊಟ್ಟಿ ಮಾಡ್ತೀವಲ್ಲ ಆ ಥರ ನೀರು ಹಚ್ಕೊಂಡ್ರೆ ಸಾಕು. ಇದು ಒಂದು ನಾನು ಎಣ್ಣೆ ಹಚ್ಚೀನಿ, ಇನ್ನೊಂದು ಕೂಡ ನಿಮ್ಗೆ ನಾನು ನೀರು ಹಚ್ಚಿ ತೋರಿಸ್ತೀನಿ ರೀ. ತುಂಬಾ ಚೆನ್ನಾಗಿ ಬರ್ತಾವ್ರಿ ಇದು ಸಬ್ಬಸ್ಗಿ ಮಸಾಲ ರೊಟ್ಟಿ ನೋಡಿ, ತುಂಬಾ ರುಚಿ ಆಗ್ತದ. ನಮ್ಮ ಮನ್ಯಾಗರ ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಈ ಸಬ್ಬಸ್ಗಿ ರೊಟ್ಟಿ ಮಸಾಲಾನ ಮಾಡಕತ್ತನಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ನೋಡ್ರಿ, ಈ ಥರ ಬೈಸ್ಕೊಂಡ್ರೆ ಸಾಕು. ಇದು ನಾನು ಇವಾಗ ಬೈಸ್ಕೋತೀನಿ ರೀ. ನೋಡ್ರಿ, ಇದು ಇವಾಗ ಚೆನ್ನಾಗಿ ಬೈದಾಗ ನೋಡ್ರಿ, ಇದು ಸೂಪರಾಗಿ ಇಷ್ಟ ಆದ್ರೆ ಸಾಕು ರೀ. ಇದು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ಇವಾಗ ನೋಡಿರಿ, ನಾನು ಇಲ್ಲೊಂದು ಪ್ಲೇಟಿಗೆ ತಕ್ಕೊಂಡೀನಿ. ಇವಾಗ ಇಲ್ಲಿ ನಾನು ಮತ್ತೊಂದು ಮಾಡೀನಿ ರೀ. ಈಗ ಇದು ಹಾಕಿ ಇದಕ್ಕೆ ನಾವು ಜೋಳದ ರೊಟ್ಟಿಗೆ ನೀರು ಯಾವ ಥರ ಹಚ್ಕೋತೀವಲ್ಲ ಆ ಥರ ನೀರು ಹಚ್ತೀನಿ ರೀ. ಇದು ಇವಾಗ ಹಾಕೋತೀನಿ ರೀ. ನೋಡಿರಿ, ಇಲ್ಲಿ ನೀರು ತೊಗೊಂಡೀನಿ. ಇದು ನೀರು ಇವಾಗ ಇದಕ್ಕೆ ಹಚ್ಚಮ್ರಿ. ಒಂದು ಸೈಡ್ ನೀರು ಹಚ್ಕೊಂಡು ತಿರುಗಿ ಹಾಕೋತೇವಲ್ರಿ, ಅವಾಗ ಒಂದು ಸ್ವಲ್ಪ ಎಣ್ಣೆ ಸವರ್ಸ್ಕೊಂಡ್ರೆ ಆಯ್ತು ನೋಡ್ರಿ. ಇಷ್ಟು ಹಚ್ಕೊಂಡ್ರೆ ಆಯ್ತು ನೋಡ್ರಿ. ಇದು ಇವಾಗ ಒಂದು ಸ್ವಲ್ಪ ಬೇಯನ ತಿರುವಿ ಹಾಕೊಳ್ಳಮ್ರಿ.
ನೋಡಿರಿ, ಬೇಗನೆ ಏಳ್ತಾವೆ ನೋಡಿರಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಸವರಂಬ್ರಿ. ಎಣ್ಣೆ ಇಷ್ಟ ಇಲ್ಲ ಅಂದವರು ಹಚ್ಚೋದೇ ಬ್ಯಾಡ್ರಿ. ಬರೀ ನೀರು ಹಚ್ಚಿ ನಾವು ಮಾಮೂಲಿ ರೊಟ್ಟಿ ಯಾವ ಥರ ಮಾಡ್ಕೋತೀವಲ್ಲ, ಜೋಳದ ರೊಟ್ಟಿ, ಅದೇ ಥರ ಮಾಡ್ಕೋಬೋದು. ಎಣ್ಣೆ ಇಷ್ಟ ಇಲ್ಲ ನಾವು ಒಂಚೂರು ಎಣ್ಣೆ ಹಚ್ಚಿದೇವು ಅಂದ್ರೆ ಸ್ವಲ್ಪ ತಿಲ್ಲಕ ತುಂಬ ರುಚಿ ಆಗ್ತದೆ ಅಂಥೇಳಿ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿರಿ. ನಾನು ಕೂಡ ನೀರು ಹಚ್ಚೇ ಮಾಡ್ಕೋತೀನಿ, ಜಾಸ್ತಿ ಎಣ್ಣೆ ಹಚ್ಚೋದಿಲ್ಲ. ಇವಾಗ ನಾ ಎರಡು ನೋಡಿರಿ, ಇವಾಗ ನೀರು ಹಚ್ಚಿದ ರೊಟ್ಟಿನೂ ಕೂಡ ಬೇಯಿಸ್ಕೊಂಡು ತೊಗೊಂಡು ನೋಡಿರಿ. ನಾವು ನೀರು ಹಚ್ಚಿ ಕೂಡ ಬೇಯಿಸ್ಕೋಬೋದು, ಅವಾಗ ಹೇಳ್ದಂಗೆ ಎಣ್ಣೆ ಹಚ್ಚಿ ಕೂಡ ಬೇಯಿಸ್ಕೋಬೋದು ನೋಡಿರಿ. ನಾನು ಫಸ್ಟಿಗೆ ನೀರು ಹಚ್ಚಿ ಸ್ವಲ್ಪ ಎರಡು ಕಡೆ ಎಣ್ಣೆ ಹಚ್ಚಿ ಬೇಯಿಸ್ಕೊಂಡು ತೊಗೋತೀನಿ ರೀ. ಎಣ್ಣೆ ಇಷ್ಟ ಇಲ್ಲ ಅನ್ನೋರು ಬರೀ ನೀರು ಹಚ್ಚಿ ನಾವು ಮಾಮೂಲಿ ರೊಟ್ಟಿ ಯಾವ ಥರ ಬೇಯಿಸ್ಕೋತೀವಿ ಅದೇ ಥರ ಬೇಯಿಸ್ಕೊಂಡು ತೊಗೊಳೋದು ನೋಡಿರಿ. ಇವಾಗ ನಾನು ಇದೆಷ್ಟು ರೊಟ್ಟಿನೂ ಇವಾಗ ಮಾಡಿಕೊಂಡು ತೊಗೋತೀನಿ ರೀ. ಆಯ್ತು ನೋಡಿರಿ, ನಾವು ಮಾಡಿರುವಂಥ ಮಸಾಲ ರೊಟ್ಟಿ ಎಲ್ಲನೂ ಮಾಡಿಕೊಂಡೆ. ಇದು ಲಾಸ್ಟ್ ಇವಾಗ ಸಬ್ಬಸ್ಗಿ ಮಸಾಲ ರೊಟ್ಟಿ ರೆಡಿ ಐತೆ ನೋಡ್ರಿ. ಇವಾಗ ತುಂಬಾ ಚೆನ್ನಾಗಿ ಆತಾವ್ರಿ. ರೆಡಿ ಅದ ನೋಡ್ರಿ, ನಾವು ಮಾಡಿರುವಂಥ ಮಸಾಲ ರೊಟ್ಟಿ ಸೂಪರಾಗಿ ಬಂದವು ನೋಡ್ರಿ. ಇಷ್ಟೊಂದಾಗ್ಯಾವು, ತಿಲ್ಲಕ್ಕಂತೂ ಸೂಪರಾಗಿರ್ತದೆ ನೋಡ್ರಿ. ನೀವು ಒಂದು ಸಲ ಟ್ರೈ ಮಾಡಿರಿ, ಸಖತ್ ಇಷ್ಟಪಡ್ತೀರಾ. ಕೆಲವೊಂದು ಮಕ್ಕಳು ಸಬ್ಬಸ್ಗಿ ಪಲ್ಯ ತಿಲ್ಲಕ್ಕೆ ಇಷ್ಟನೇ ಪಡಂಗಿಲ್ಲ. ಯಾಕಪ್ಪ ಅಂದ್ರೆ ಹಲ್ಲಾಗ ಸಿಹಿ ಬೀಳ್ತದ ಅಂತಾರ್ರಿ ಬರೀ ಅವರು. ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರ ಅಂತ ಅನ್ಕೊಂಡು ನೋಡ್ರಿ. ತಿಲ್ಲಕ್ಕೆ ಮಾತ್ರ ಭಾರಿ ಸೂಪರಾಗಿರ್ತದ್ರಿ ಇದು.
ತುಂಬಾ ಚೆನ್ನಾಗಿ ಆಗ್ತದೆ. ಮತ್ತು ಮೆತ್ತಗೆ ಬೇಕಾದ್ರೆ ಮೆತ್ತಗೂ ಆಗ್ತಾವೆ. ನಮಗೆ ಬೇಕಾದ್ರೆ ದಪ್ಪ ಕೂಡ ಮಾಡ್ಕೋಬೋದು ಅಥವಾ ತೆಳ್ಳಗೂ ಕೂಡ ಮಾಡ್ಕೋಬೋದು ರೀ. ನಾನು ಈ ರೀತಿ ಈ ಸೈಜ್ನಲ್ಲಿ ಮಾಡ್ಕೊಂಡೆ ನೋಡಿರಿ. ಈ ಸೈಜ್ನಲ್ಲಿ ಮಾಡ್ಕೊಂಡ್ರೆ ತಿಲ್ಲಕ್ಕೆ ಮಾತ್ರ ಸೂಪರಾಗಿರ್ತದೆ. ಈ ರೀತಿ ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ತೆಳುವಾಗಿ
ನೋಡಿರಿ. ನಾವು ಮಾಡಿರುವಂಥ ಸಬ್ಬಸ್ಗಿ ಮಸಾಲ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೇಗಿತ್ತಂತ ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ. Thank you ರೀ.